A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಶಾಲಾ ಮಕ್ಕಳಿಗೆ ಉಚಿತ ನೇತ್ರ ತಪಾಸಣೆ. ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಓದ್ತಾ ಇರುವ ಎಲ್ಲ ಮಕ್ಕಳಿಗೆ ಶಂಕರ್ ಕಣ್ಣಿನ ಆಸ್ಪತ್ರೆ ಬೆಂಗಳೂರು ಇವರ ವತಿಯಿಂದ ನನ್ನ ಕಣ್ಣು ಎಂಬ ಯೋಜನೆ ಅಡಿಯಲ್ಲಿ ಎಲ್ಲಾ ಮಕ್ಕಳಿಗೆ ಉಚಿತವಾಗಿ ನೇತ್ರ ತಪಾಸಣೆ ಕಾರ್ಯವನ್ನು ಮಾಡ್ತಾ ಇರುವುದು ತುಂಬಾ ಶ್ಲಾಘನೀಯವಾಗಿದೆ. ಇಂದು ಶಾಲೆಯ ಎಲ್ಲಾ ಮಕ್ಕಳಿಗೆ ಉಚಿತ ನೇತ್ರ ತಪಾಸಣೆ ಕಾರ್ಯವನ್ನು ಕೈಗೊಂಡು ಮೂರು ಮಕ್ಕಳಿಗೆ ಶಸ್ತ್ರಚಿಕಿತ್ಸೆಗಾಗಿ ರೆಫರ್ ಮಾಡಿರುವುದು ಮತ್ತು ಹದಿನಾಲ್ಕು ಕನ್ನಡಕಗಳ ವಿತರಣೆ ಕಾರ್ಯವನ್ನು ಮಾಡ್ತಾ ಇರುವುದು ತುಂಬಾ ಖುಷಿಯ ಸಂಗತಿ ಅಂತ ಶಾಲಾ ಮುಖ್ಯ ಗುರುಗಳಾದ ಎನ್ಎಸ್ ಪಾಟೀಲ್ ಅವರು ಹೇಳಿದರು. ಶಂಕರ್ ಕಣ್ಣಿನ ಆಸ್ಪತ್ರೆಯ ವೈದ್ಯರ ತಂಡದೊಂದಿಗೆ ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯದಿಂದ ಆಗಮಿಸಿ ಎ ಎಸ್ ಯತ್ನಾಳ್ ಬಿಐಇಆರ್ಟಿ ಇವರು ಮಾತನಾಡಿ, ನಮ್ಮ ಸಿಂದಗಿ ತಾಲೂಕಿನಲ್ಲಿ ನನ್ನ ಕಣ್ಣು ಎಂಬ ಯೋಜನೆಯಡಿಯಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಮಕ್ಕಳಿಗೆ ಶಂಕರ್ ಕಣ್ಣಿನ ಆಸ್ಪತ್ರೆ ಬೆಂಗಳೂರು ವೈದ್ಯರ ತಂಡದೊಂದಿಗೆ ಇಂದು ಎಂಪಿಎಸ್ ಬಂದಾಳ ಶಾಲೆಯಲ್ಲಿ ಓದ್ತಾ ಇರುವ ಎಲ್ಲಾ ಮಕ್ಕಳಿಗೆ ಉಚಿತವಾಗಿ ನೇತ್ರ ತಪಾಸಣೆ ಕಾರ್ಯವನ್ನು ಮಾಡಿದರು. ಈ ಶಾಲೆಗೆ ಇಂದು ಒಟ್ಟು ಹದಿನಾಲ್ಕು ಕನ್ನಡಕಗಳನ್ನು ಹಾಗೂ ಮೂರು ಜನ ಮಕ್ಕಳಿಗೆ ಚಿಕಿತ್ಸೆಗಾಗಿ ಬೆಂಗಳೂರಿನ ಆಸ್ಪತ್ರೆಗೆ ಕರೆತರುವಂತೆ ಸೂಚಿಸಿದರು. ಈ ಕಾರ್ಯವನ್ನು ಎಲ್ಲರೂ ಉಚಿತವಾಗಿ ಆಸ್ಪತ್ರೆಯವರು ಮಾಡಿಕೊಡ್ತಾರೆ. ಹಾಗೂ ಇಂದಿನ ಕಾರ್ಯಕ್ರಮದಲ್ಲಿ ಶಾಲೆಯ ಎಲ್ಲ ಶಿಕ್ಷಕ ಸಿಬ್ಬಂದಿಯವರು ಹಾಗೂ ಅಡುಗೆ ಸಿಬ್ಬಂದಿಯವರು ಕೂಡ ಉಚಿತವಾಗಿ ನೇತ್ರ ತಪಾಸಣೆಯನ್ನು ಮಾಡಿ ಕನ್ನಡಕಗಳನ್ನು ವಿತರಿಸುವ ಕಾರ್ಯವನ್ನು ಮಾಡ್ತಾ ಇರುವುದು ನಮಗೆ ತುಂಬಾ ಹೆಮ್ಮೆ ಅನಿಸುತ್ತದೆ. ಈ ರೀತಿ ಕನ್ನಡಕವನ್ನು ವಿತರಣೆ ಮಾಡಿ ಬಡ ಮಕ್ಕಳಿಗೆ ಓದಲು ತುಂಬಾ ಸಹಾಯವನ್ನು ಮಾಡ್ತಿದ್ದಾರೆ. ಜೊತೆಗೆ ಶಸ್ತ್ರಚಿಕಿತ್ಸೆಯನ್ನು ಕೂಡ ಉಚಿತವಾಗಿ ಮಾಡ್ತಿದ್ದಾರೆ. ಇಂತಹ ಒಂದು ಮಾನವೀಯ ಕಾರ್ಯವನ್ನು ಮಾಡ್ತಾ ಇರುವುದು ಶಂಕರ್ ಕಣ್ಣಿನ ಆಸ್ಪತ್ರೆಯವರಿಗೆ ಎಷ್ಟು ಧನ್ಯವಾದಗಳು ತಿಳಿಸಿದರು ಸಾಲದು. ಇದುವರೆಗೂ ನಮ್ಮ ಸಿಂದಗಿ ತಾಲೂಕಿನಲ್ಲಿ ಒಟ್ಟು ಒಂದು ಸಾವಿರದ ಇನ್ನೂರು ಕನ್ನಡಕಗಳು ವಿತರಣೆಯಾಗಿದ್ದು, ಇನ್ನು ಬರುವ ಸಾಧ್ಯತೆಗಳಿವೆ. ಇಂದು ಕೂಡ ಕಾರ್ಯಕ್ರಮದಲ್ಲಿ ಶಾಲಾ ಮುಖ್ಯ ಗುರುಗಳು, ಸಿಬ್ಬಂದಿ ವರ್ಗ ಹಾಗೂ ಬೆಂಗಳೂರಿನ ಶಂಕರ್ ಕಣ್ಣಿನ ಆಸ್ಪತ್ರೆ ವೈದ್ಯರು ಈ ಸಂದರ್ಭದಲ್ಲಿ ಹಾಜರಾಗಿದ್ದರು.
ಮೀನ್ಸ್ ಆರೋಗ್ಯವಾಗಿ ಇರಬೇಕಾದ್ರೆ ನಾವು ನ್ಯಾಯವಾಗಿ ಒಂದು ವೆಜಿಟೇಬಲ್ಸು ಅಂಥದ್ದು ಇಂಪಾರ್ಟೆನ್ಸ್ ಕೊಡಬೇಕಾಗುತ್ತೆ. ಎಲ್ಲ ನಾರ್ಮಲ್ ನಾನ್ ವೆಜ್ಜೇ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ ಈ ಕಡೆ. ಒಂದು ವೆಜಿಟೇಬಲ್ಸು ಅಂಥದ್ದೆಲ್ಲ ತಿಂದರೆ ಅವ್ರ ಕಣ್ಣಿನ ಆರೋಗ್ಯ ಚೆನ್ನಾಗಿರ್ತದೆ. ಇನ್ನು ಮುಂದಿನ ಭವಿಷ್ಯಕ್ಕಾಗಿ ಅವರ ಆರೋಗ್ಯವನ್ನು ನೋಡ್ಕೊಬೇಕಾಗುತ್ತೆ.
ಮತ್ತೆ.
ಇದ್ರ ಬಗ್ಗೆ.
ನಮಸ್ಕಾರ. ಈಗ ಬೆಂಗಳೂರಿನ ಶಂಕರ್ ಕಣ್ಣಿನ ಆಸ್ಪತ್ರೆಯವರು ಇವತ್ತು ನಮ್ಮ ಎಂ ಪಿ ಎಸ್ ಬಂದಾಳ ಶಾಲೆಗೆ ಬಂದು ನಮ್ಮ ಶಾಲೆಯ ಎಲ್ಲ ಮಕ್ಕಳಿಗೆ ಒಂದು ಉಚಿತವಾಗಿ ನೇತ್ರ ತಪಾಸಣಾ ಕಾರ್ಯವನ್ನು ವೈದ್ಯರ ತಂಡದೊಂದಿಗೆ ಹಾಗೂ ಅವರ ಆಸ್ಪತ್ರೆಯ ಸಿಬ್ಬಂದಿಯವರೊಂದಿಗೆ ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಮಾಡುವಂಥ ಕಾರ್ಯ ಎಲ್ಲ ಮಕ್ಕಳಿಗೂ ಕಣ್ಣಿನ ತಪಾಸಣೆ ಆಗಿ ಇರುವಂಥ ಮಕ್ಕಳಿಗೆ, ಕಣ್ಣಿನ ತೊಂದರೆ ಇರುವಂಥ ಮಕ್ಕಳಿಗೆ ನೇ ಕನ್ನಡಕವನ್ನು ವಿತರಿಸುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ಈ ಒಂದು ಶಂಕರ್ ಕಣ್ಣಿನ ಆಸ್ಪತ್ರೆಯವರು ಸ್ವತಃ ಈ ಇಡೀ ನಮ್ಮ ಜಿಲ್ಲೆಯನ್ನೇ ದತ್ತು ತೆಗೆದುಕೊಂಡು ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯವನ್ನು ಮಾಡುವುದಕ್ಕಾಗಿ ನಮ್ಮ ಎಲ್ಲ ಶಾಲೆಯ ಎಲ್ಲ ಸಿಬ್ಬಂದಿಯವರು ಕೂಡ, ಗ್ರಾಮಸ್ಥರು ಕೂಡ ಅವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ.